Hi guys, welcome back to my YouTube vlog. ಎಲ್ರೇ ಇದ್ರ ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ತುಂಬಾ ಜನ ಹೇಳ್ತಾ ಇದ್ದೀರಾ, ಅಕ್ಕ ನೀವು ಮಾತಾಡೋದು ತುಂಬಾ ಫಾಸ್ಟ್ ಆಗಿ ಮಾತಾಡ್ತಾ ಇದ್ದೀರಾ, ಸ್ವಲ್ಪ ಸ್ವಲ್ಪ ಸ್ಲೋ ಆಗಿ ಮಾತಾಡಿ ಅಂತನ. ಮಾತಾಡ್ಬೇಕಾದ್ರೆ ಅದು ಹಂಗೆ ಬಂದ್ಬಿಡುತ್ತೆ, ಯಾಕಂದ್ರೆ ತುಂಬಾ ವಿಡಿಯೋ ಲ್ಯಾಗ್ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಆ ತರ ಫಾಸ್ಟ್ ಆಗಿ ಮಾತಾಡ್ತಿರ್ತೀನಿ ಅಷ್ಟೇ. ಸೊ ಅರ್ಥ ಆಗಿಲ್ಲ ಅಂತಂದ್ರೆ ಇನ್ಮೇಲಿಂದ ಸ್ಲೋ ಆಗಿ ಮಾತಾಡ್ತೀನಿ. ಇವತ್ತು ಸೊಪ್ಸಾರು ಮುದ್ದೆ ಮಾಡ್ತಾ ಇದ್ದೆ. ಮುದ್ದೆ ಇಲ್ಲ ಗೈಸ್ ಇವತ್ತು, ಯಾಕಂತಂದ್ರೆ ಇದು ರಾಗಿ ಹಿಟ್ಟು ಖಾಲಿ ಆಗ್ಬಿಟ್ಟಿದೆ. ಅದರಿಂದ ರೈಸ್ ಮತ್ತೆ ಸಾಂಬಾರ್ ಅಷ್ಟೇ ಮಾಡ್ಕೊಂತ ಇದ್ದೀನಿ. ಸಾಂಬಾರು ಹೇಗ್ ಮಾಡ್ತೀನಿ ಏನೋ ಅಂತ ಹೇಳ್ಬಿಟ್ಟು ನಿಮಗೆ ರೆಸಿಪಿ ಶೇರ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮಾಮೂಲಿ ಡೈಲಿ ವ್ಲಾಗ್ನೇ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇದ್ರೆ ಅವ್ರಿಗೂ ಕೂಡ ವಿಡಿಯೋ ಶೇರ್ ಮಾಡಿ, ಅವರು ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. ಸೊ ತುಂಬಾ ಜನ subscribe ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋ ನೋಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೂ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಸ್ವಲ್ಪ ನನಗೂ ಇಂಟ್ರೆಸ್ಟ್ ಬರುತ್ತೆ ವಿಡಿಯೋ ಮಾಡೋದಕ್ಕೆಲ್ಲ. ಅದರಿಂದ ಪ್ಲೀಸ್ subscribe ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ಸೊಪ್ಪು ಸಾರು ಮುದ್ದೆ ಮಾಡೋಣ. ಲಾಸ್ಟ್ ಟೈಮ್ ತೋರಿಸಿದ್ದೀನಿ ಅಂತ ಅನ್ಸುತ್ತೆ ರೆಸಿಪಿನ, ಬಟ್ ಇವಾಗ ಇನ್ನೇನು ಅಡುಗೆ ಮಾಡ್ತಾ ಇದ್ನಲ್ಲ, ಹಂಗೆ ನಿಮಗೂ ರೆಸಿಪಿ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿ ಊಟ ಮಾಡಬೇಕು. ಫಸ್ಟು ಮಧ್ಯಾಹ್ನನೂ ಸ್ವಲ್ಪ ಸರಿಯಾಗಿ ಊಟ ಮಾಡಿಲ್ಲ, ಯಾಕಂತಂದ್ರೆ ಸೋಂಬೇರಿತನ, ನಿಜವಾಗ್ಲೂ ಸೋಂಬೇರಿತನ. ಇವತ್ತು ಅಡುಗೆನೇ ಮಾಡಿಲ್ಲ. ಬೆಳಗ್ಗೆ ತಿಂಡಿ ಮಾಡಿದ್ದು ಉಪ್ಪಿಟ್ಟು ಮಾಡಿದ್ದೆ, ಅದನ್ನೇ ಮಧ್ಯಾಹ್ನ ತಿನ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಬೇಗ ಅಡುಗೆ ಮಾಡ್ಬಿಟ್ಟು ಊಟ ಮಾಡಬೇಕು. ನೈಟ್ ಹೊತ್ತು ರೈಸ್ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗ್ತಾ ಇಲ್ಲ ಯಾಕೋ, ಆದ್ರೂ ಏನು ಮಾಡೋಕ್ಕಾಗಲ್ಲ. ರಾಗಿ ಹಿಟ್ಟಿಲ್ಲ, ಊರಿಗೆ ಹೋಗಿ ಬರೋವರೆಗೂ ರಾಗಿ ಹಿಟ್ಟಿಲ್ಲ. ಇರ್ಲಿ ಆಯ್ತು. ಮುದ್ದೆ ಮತ್ತೆ ಸಾರಿ ಸಾಂಬಾರು ಮತ್ತೆ ರೈಸ್ ಮಾಡ್ಕೊಂತೀನಿ. ಲಾಸ್ಟ್ ಕಂಟಿನ್ಯೂ ಮಾಡೋಣ. ಇವಾಗ ಸೊಪ್ಪು ತೊಳ್ಕೊಂಡ್ಬಿಡ್ತೀನಿ ಫಸ್ಟ್. ತೊಳ್ಕೊಂಡು ಆಮೇಲೆ ಕುಕ್ಕರ್ಗೆ ಇಟ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸೊಪ್ಪು ಬೆಂದಿರುತ್ತೆ. ಆಮೇಲೆ ಸಾಂಬಾರು ಮಾಡ್ತೀನಿ.
ಸೊಪ್ಪು ತೊಳೆದು ಹಾಕೊತಾ ಇದ್ದೀನಿ. ಇದ್ರ ಜೊತೆಗೆ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎರಡೂ ಹಾಕ್ಕೊಂಡಿದ್ದೀನಿ.
ಅಕ್ಕಿ ಒಂದು ಮೂರು ಸಲ ತೊಳೆದಿದ್ದೆ, ನಾನಲ್ಲಿ ಒಂದೇ ಒಂದು ಸಲ ತೋರಿಸಿದ್ದೀನಿ, ಮೂರು ಸಲ ತೊಳೆದಿದ್ದೀನಿ.
ಇವತ್ತು ಯಾಕೋ ಚಳಿ ಗಾಯ್ಸ್, ಅದಕ್ಕೆ ಸ್ವೆಟರ್ ಹಾಕೊಂಡ್ಬಿಟ್ಟಿದೀನಿ. ಸ್ವೆಟರ್ ಹಾಕೊಂಡು ಸಾಕ್ಸ್ ಹಾಕೊಂಡು ಎರಡು ದಿನದಿಂದ ಮಳೆ ಬರ್ತಾ ಇದೆ, ಅದರಿಂದ ಸ್ವಲ್ಪ ಚಳಿ ಆಗ್ತಾ ಇದೆ, ಅದಕ್ಕೆ ಸ್ವೆಟರ್ ಹಾಕೊಂಡ್ಬಿಟ್ಟಿದೀನಿ. ಕತ್ತಾಯ್ತ ಮೇಲೆ ಏನ್ ಬೇಕು? ಹಾ ಏನು ಏನ್ ಹೇಳು? ಸಾಕ್ಸ್ಬೇಕಾ? ನಿನ್ನ ಅಲ್ಲವ ಹಾಕೋ ಹೋಗು, ಅಲ್ಲವೇ ನಿನ್ ಬಟ್ಟೆ ಕಡೆ ಹೋಗು ಹಾಕು. ಎದ ಮೇಲೆ ನಡಿ, ಹಾಕೊಡ್ತೀನಿ ನಡಿ, ಬೇರೆ ಹಾಕೊಡ್ತೀನಿ ನಡಿ. ಇಲ್ಲಿ ಇಲ್ಲಿ ರೂಮಲ್ಲಿ ನಿನ್ ಬಟ್ಟೆ ಕಡೆ. ಏ ಅಲ್ಲಲ್ಲ, ರೂಮಲ್ಲಿ ಹೋಗಲ್ಲ, ಹಾಕೋ ಹೋಗು. ಬಟ್ಟೆ ಚೇಂಜ್ ಮಾಡ್ಕೊ ಹೋಗು, ಬಟ್ಟೆ ಎಲ್ಲ ನೆಂದೋಗವೆ.
ಇನ್ನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಫಸ್ಟು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಅದಾದಮೇಲೆ ಒಂದು ಎರಡು ನಿಮಿಷ ಬಿಟ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಯಾಕಂತಂದರೆ ಲೇಟ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಈರುಳ್ಳಿನ ಎಲ್ಲ ಫ್ರೈ ಅದಾದಮೇಲೆ ಒಂದು ಪ್ಲೇಟಿಗೆ ಎತ್ತು ಮಾಡಿಕೊಂಡು ಅದಾದಮೇಲೆ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ನನ್ನ ಮಗನಿಗೆ ಟಮಟೆ ಸಿಕ್ಬಿಟ್ಟು ಸೌಂಡ್ ಸಿಕ್ಕಾಪಟ್ಟೆ ಮಾಡ್ತಾಯಿದ್ದಾನೆ, ಬಡ್ಕೊಂಡು ಓಡಾಡ್ತಾಯಿದ್ದ. ಸಿಗಬಾರ್ದು ಅಂತ ಎತ್ತಿಟ್ಟಿದ್ದೆ, ಅದು ಹಂಗೂ ಸಿಕ್ಕೇ ಬಿಡ್ತು. ಸೊಪ್ಪು ಕಾಳೆಲ್ಲ ಬೆಂದಿತ್ತು, ಒಂದೆರಡು ವಿಷಲ್ ಹೊಡೆಸ್ಕೊಂಡಿದ್ದೆ. ಅದನ್ನೆಲ್ಲ ಸ್ವಲ್ಪ ಎತ್ತಿಡೋಣ ಅಂತ ಹೇಳ್ಬಿಟ್ಟು, ಸ್ವಲ್ಪ ಆರ್ಕೊಂಡ್ರೆ ಬೇಗ ರುಬ್ಕೊಬೋದು ಅಂತ ಹೇಳ್ಬಿಟ್ಟು ಎತ್ತ ಎಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ.
ಪಪ್ಪು ಎತ್ತಿಕೋ ಸಾಕು, ಏ ಎತ್ತಿಕೋ ಎತ್ತಿಕೋ ಎತ್ತಿಕೋ.
ಇವಾಗ ಇಷ್ಟಿಗ ಅದು ಸ್ವಲ್ಪ ಅದು ಸ್ವಲ್ಪ ಪ್ರಾಬ್ಲಮ್ ಐತೆ ಇಷ್ಟಿಗ. ನಮಗೆ ಒಂದು ವಾರ ಹತ್ತು ದಿವಸ ಕರೆಕ್ಟಾಗಿ ಕಂಪ್ಲೀಟ್ ಕೊಡ್ತಾರೆ ಎರ್ಟಿಗಾದು. ಕಂಪ್ನಿದು ಎರ್ಟಿಗ ಇದು ಮಾಡ್ತಾರೆ, ಇದು ಸ್ವಲ್ಪ ಜಾಸ್ತಿ ರಫ್ಯೂಸ್ ಆಗ್ತದೆ ಅದು. ಅಂದರೆ ಒಂಥರ ರಫ್ಯೂಸ್ ಥರ ಅದು. ಕಂಪ್ನಿಯಲ್ಲಿ ಅಮೌಂಟ್ ಜಾಸ್ತಿ ಬರುತ್ತೆ ಎರ್ಟಿಗಾಗೆ. ಎರಡೇ ಟ್ರಿಪ್ಗೆ ಎಪ್ಪತ್ತೈದು ಸಾವಿರ ಕೊಡ್ತಾರೆ. ಎಪ್ಪತ್ತು ಸಾವಿರ ಪ್ಯಾಕೇಜ್ ಡ್ಯೂಟಿ. ಹಾಂ.
ಇವಾಗ ಇದನ್ನ ರುಬ್ಕೋಬೇಕು ಗೈಸ್.
ಎಲ್ಲ ಬಾಡಿಗೆ ಗಾಡಿ ಮಾಡ್ಕೊಂಡ್ರಾ?
ರುಬ್ಕೊಂಡು ಸಾಂಬಾರ್ ಮಾಡ್ಕೊಂಡು ಊಟ ಮಾಡೋದೆ. ನಾನು ಅವಾಗ್ಲೆಲ್ಲ ನಿಮಗೆ ಮಸಾಲೆ ಏನು ಹುರ್ಕೊಂಡ್ನಲ್ಲ ಅದನ್ನೇನೆ, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಹುಣ್ಸೆಹಣ್ಣು ಹಾಕೊಂತೀನಿ. ಇದು ನನ್ ಕೈ ಕೀಳಕ್ಕೆ ಆಗಲ್ಲ ಗೈಸ್, ಅಷ್ಟು ಗಟ್ಟಿಯಾಗಿ ಮಾಡ್ಕಟ್ಬಿಟ್ಟವ್ರೆ. ಅದಕ್ಕೆ ನಾನು ಅವಾಗ ಅವಾಗ ಚಾಕು ತಗೊಂಡಿಂಗೆ ಚರ ಚರ ಕುಯ್ತೀನಿ. ಎಲ್ಲ ನಮ್ಮ ಅತ್ತೆ ಕಟ್ಟಿರೋದು ಗೈಸ್ ಇದು ಉಂಡೆ. ನನ್ ಕೈಲಿ ಕೀಳೋದಕ್ಕೂ ಆಗೋದಿಲ್ಲ. ಮೋಸ್ಟ್ಲಿ ನನ್ಗೆ ಶಕ್ತಿ ಕಡಿಮೆ ಐತೆ ಅನ್ಸುತ್ತೆ. ಹುಣ್ಸೆ ಹಣ್ಣು ಗಮ್ಮನ್ನುತ್ತೆ. ಸ್ವಲ್ಪ ಬಸ್ಸಾರ್ಗೆಲ್ಲ ಹುಣ್ಸೆಹಣ್ಣು ಹಾಕೊಂಡ್ರೆ ಸೂಪರ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹುಳಿ ಖಾರ ಚೆನ್ನಾಗಿರ್ಬೇಕು ಬಸ್ಸಾರಿಗೆ. ಬಸ್ಸಾರು ಉಪ್ಸಾರು ಇಂಥದ್ಕೆಲ್ಲ ಸ್ವಲ್ಪ ಉಪ್ಪು ಹುಳಿ ಖಾರ ಚೆನ್ನಾಗಿದ್ರೆ ಅಡುಗೆ ಸೂಪರ್ ಆಗಿರುತ್ತೆ ಊಟ ಮಾಡಕ್ಕೆ. ಅಂತೂ ಜಾಸ್ತಿ ತಿನ್ಬೋದು. ಇವಾಗ ಇದನ್ನ ರುಬ್ಕೊಂತೀನಿ. ಇದ್ರದ್ದು ಮೇಲ್ಗಡೆ ತೋರ್ಸೋದ್ ಬೇಡ, ಫುಲ್ ಭಯ ಬಿದ್ಬಿಡ್ತೀರ ನೀವು, ಆ ತರ ಐತೆ. ಮಿಕ್ಸಿನೂ ಹೇಳ್ಬೇಕಂದ್ರೆ ಮಿಕ್ಸಿ ನಾವು ಸ್ಟಾರ್ಟಿಂಗ್ ಮದ್ವೆ ಆದಾಗ ತಗೊಂಬಂದಿತ್ತು. ಅದು ಎಷ್ಟೋ ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತು. ಇನ್ನೂ ಒಂದ್ ಸ್ವಲ್ಪನೂ ರಿಪೇರಿ ಬಂದಿಲ್ಲ. ತುಂಬಾ ಹಳೆ ಮಿಕ್ಸಿ ಅದು, ಸ್ವಲ್ಪನೂ ರಿಪೇರಿ ಬಂದಿಲ್ಲ. ಫೋನು ಸ್ವಲ್ಪ ಹಿಂಗ್ ತಿರ್ಕಂತ ಇರುತ್ತೆ, ಯಾರು ಬೇಜಾರ್ ಮಾಡ್ಕೊಬೇಡಿ.
ನೆಕ್ಸ್ಟ್ ವೀಕ್ ಅಲ್ಲಿ ನಾನು ಪ್ಲಾನ್ ಮಾಡ್ತೀನಿ ಅಂತ ಹೇಳಿದ್ರು.
ಯಾವಾಗ್ಲೂ ಫೋನಲ್ಲಿ ಮಾತಾಡ್ತಿರ್ತಾರೆ. ಇಷ್ಟು ಅರ್ಧ ರಾತ್ರಿನಲ್ಲಿ ಇದ್ರಲ್ಲಿ ಡ್ರೈವರ್ಗಳ ಜೊತೆ ಮಾತಾಡ್ತಾ ಇರ್ತಾರೆ ಅವರು. ನನಗಂತೂ ಪಾಪ ಅವ್ರಿಗೆ ನಿದ್ದೆನೇ ಇರಲ್ಲ, ನನಗೆ ಬೇಜಾರಾಗ್ತಾ ಇರ್ತದೆ ಒಂದ್ಸಲ. ಜಾಸ್ತಿ ಪ್ರೆಷರ್ ತಗೊಂತಾ ಇದ್ದಾರೆ ಅವರು, ಫೋನ್ ಕಾಲ್ ಜಾಸ್ತಿ, ಮತ್ತೆ ಕರೆಕ್ಟಾಗಿ ನಿದ್ದೆ ಇರೋದಿಲ್ಲ. ರಾತ್ರಿ ಎಲ್ಲ ಫೋನಲ್ಲೇ ಮಾತಾಡ್ತಾ ಇರ್ತಾರೆ. ಇವಾಗ್ಲೂ ಅಷ್ಟೇ, ಬೆಳಗ್ಗೆ ಟೈಮು ಅಷ್ಟೇ. ಅವ್ರದ್ದು ವರ್ಕ್ ಅಲ್ದಲೇನೆ ಎಕ್ಸ್ಟ್ರಾ ಇದನ್ನು ಒಂದು ವರ್ಕ್ ಇರೋದ್ರಿಂದ ಸ್ವಲ್ಪ ಫೋನ್ ಕಾಲ್ ಜಾಸ್ತಿ ಬರ್ತಾ ಇರುತ್ತೆ. ಪಾಪ ಅವರು ಫೋನಲ್ಲಿ ಮಾತಾಡ್ಲೇಬೇಕು, ಬೇರೆ ವಿಧಿ ಇಲ್ಲ. ಏ ಬರ್ತಾ ಬಾ ಬರ್ತಾರೆ ಅಂದ್ರೆ ಹೇಳಿದ್ ಮಾತು ಕೇಳ್ಬೇಕು. ಅಲ್ಲಿ ವೆಂಕಟೇಶ್ ಕಾರ್ ಡ್ರೈವರು ಈಗ ಗೊತ್ತಾ, ಸುಮ್ಮನೆ ರಂಗ ಆಡ್ಬಾರ್ದು. ಈಗ ಒಗ್ಗರಣೆ ಹಾಕ್ಬಿಟ್ಟು ಹೋಗ ನೀರು, ಒಗ್ಗರಣೆ ಹಾಕ್ಬಿಟ್ಟು ಹೋಗೋಣ. ಅದ್ರ ಮೇಲೆ ಕುಂಡ್ರಸ್ಲಾ? ಹಾ, ಅದ್ರ ಮೇಲೆ ಕುಂಡ್ರಸ್ಲಾ? ಟೋ ಟೋ ಅಟ್ಟೋ ಅಟ್ಟ ಅಟ್ಟ ನೋಡಲಿ, ಎಲ್ಲ ಶೇಮ್ ಶೇಮ್ ಮಾಡ್ತಾರಲ್ಲ ನಿನ್ ಹತ್ರ ಇವಾಗ ಶೇಮ್ ಶೇಮ್ ಮಾಡಾಕ್ ಬಿಡ್ತಾರಲ್ಲ. ಅಳ್ಬಾರ್ದು, ಕಣ್ಣು ನೋಡಲ್ಲಿ ಎಲ್ಲ ನೋಡ್ತಾವ್ರೆ ನಿನ್ನೆ. ಕಣ್ಣು. ಇಷ್ಟ ಅಲ್ಲ. ಜೋಳ ಜೋಳ ಜೋಳ.
ಬಸ್ಸಾರಿ ರುಬ್ಕೊಂಡಿದ್ನಲ್ಲ, ಅದನ್ನು ಕುದ್ಸೋದಕ್ಕೆ ಅಂತ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಜಾಸ್ತಿ ಗಟ್ಟಿಗೆ ರುಬ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಈ ಥರ ಮಾಡ್ತಾಯಿದ್ದೀನಿ.
ಅದು ಫೋನ್ ಬೀಳಿಸ್ತೇ ಮಗ್ನೆ, ಅಲ್ಲಾಡ್ತಾ. ಅದ್ ಬೇಯಿಸ್ಕೊಂಡ್ ತಿನ್ನೋದು, ಹಂಗೆ ತಿನ್ಬಾರ್ದು, ಹೊಟ್ಟೆ ಹಿಡ್ಕೊಂತೈತೆ.
ಸಾಂಬಾರಿಗೆಲ್ಲ ಇನ್ನೇನು ಕುದ್ಸೋದಕ್ಕೆ ಇಟ್ಟಿದ್ದೆ, ಇನ್ನು ಸೊಪ್ಪಿತ್ತಲ್ಲ ಅದಕ್ಕೆ ಒಗ್ಗರಣೆ ಹಾಕೋಣ ಅಂತ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೇನು ತೆಂಗಿನಕಾಯಿ ಬಳಸಿಲ್ಲ, ಇದಕ್ಕೆಲ್ಲನ ಅಂದರೆ ಪಲ್ಯಕ್ಕೆಲ್ಲ ಏನೂ ಬಳಸಿರಲಿಲ್ಲ. ಸುಮ್ಮನೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಸಾರಿ ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೆ. ಅದರಲ್ಲೇ ಒಂದು ಸ್ವಲ್ಪ ಈರುಳ್ಳಿನ ತೆಗೆದು ಸಾಂಬಾರಿಗೆ ಅಂತ ಹಾಕ್ಕೊತಾ ಇದ್ದೀನಿ. ಅದಕ್ಕೇನು ಸಾಂಬಾರಿಗೇನು ಸಪ್ರೇಟ್ ಒಗ್ಗರಣೆ ಹಾಕೋಣಲ್ಲ, ಸೊಪ್ಪಿಗೇನು ಒಗ್ಗರಣೆ ಹಾಕಿರ್ತೀನೋ ಅದನ್ನೇ ಒಂದು ಸ್ವಲ್ಪ ತೆಗ್ದು ಹಾಕ್ತೀನಿ. ಇನ್ನು ಸಾಂಬಾರನ್ನೆಲ್ಲ ಕುದ್ಸೋಕೆ ಇಟ್ಟಾದಮೇಲೆ ಸ್ವಲ್ಪ ಫೋನ್ ಬಂತು, ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಊಟ ಮುಗಿಸ್ಕೊಂಡ್ವಿ. ಇದು ನಮ್ಮ ಪಾಪಂಗೆ ಅಂತ ಊಟ ತಿನ್ಸೋಣ ಅಂತ ಹಾಕ್ಕೊತಾ ಇದ್ದೆ. ಅವನಿಗೆ ಫಸ್ಟ್ ತಿನ್ನಿಸಿ ಆಮೇಲೆ ನಾನು ತಿನ್ನಬೇಕು, ಇಲ್ಲ ಅಂತ ಅಂದರೆ ನಾವು ಫಸ್ಟ್ ತಿಂದ್ಬಿಟ್ಟು ಅವನಿಗೆ ತಿನ್ನಿಸ್ಬೇಕು, ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಅವನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾನು ತಿಂದೆ. ನೀರು ಖಾಲಿ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಮೋಟ್ರ್ ಹಾಕಿದ್ದೆ, ಪಾತ್ರೆ ತೊಳಿತಾ ಇದ್ದೆ, ಅರ್ಧ ತೊಳೆದಿದ್ದೆ ಪಾತ್ರೆನ, ನೀರು ಖಾಲಿ ಆಯಿತು, ಅದಕ್ಕೆ ಮೋಟ್ರ್ ಹಾಕಿದ್ದೆ. ಮತ್ತೆ ಆಫ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ಸ್ವಲ್ಪ ಆಗಲೇ ಹತ್ತುವರೆ ಆಗಿಬಿಟ್ಟಿತ್ತು, ಆಫ್ ಮಾಡಿಬಿಟ್ಟು ಬೇಗ ಓಡಿ ಬಂದ್ಬಿಟ್ಟೆ. ಕತ್ತಲೆ ಆಗಿಬಿಟ್ಟಿತ್ತು, ಯಾರೂ ಇರಲಿಲ್ಲ. ನಮ್ಮ ಗಾಡಿ ಬೇರೆ ಪಾಪ ಆಚೆ ನಿಂತಿತ್ತು. ಆಮೇಲೆ ಡೋರ್ ಲಾಕ್ ಮಾಡಿಕೊಂಡು ಮನೆಗೆ ಬಂದು ತಾಚಿ ಮಾಡಿದೆ.
ಒಂದು ಹತ್ತು ನಿಮಿಷ ಹಾಕಿದೆ ಅಷ್ಟೇ ಮೋಟ್ರು, ಯಾಕಂತಂದರೆ ಪಾತ್ರೆ ತೊಳೆಯೋವರೆಗೂ ಹಾಕ್ಕೊಂಡೆ. ಆಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಾದಮೇಲೆ ಆಫ್ ಮಾಡಿಬಿಟ್ಟು ಬಂದುಬಿಟ್ಟೆ. ನಮ್ಮ ದೇವ್ರ ಮನೆ ಎಲ್ಲ ಕ್ಲೀನಾಗಿತ್ತು. ಏನೇನು ಮಲ್ಕೊಳ್ಳೋದಷ್ಟೇ. ಇವನಿಗೆ ನಿದ್ದೆ ಬರ್ತಾರಲ್ಲ ನನ್ನ ಮಗನಿಗೆ.
ಪುಷ್ಪ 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 ಪುಷ್ಪರಾಜ್ ಚಪ್ಪಲಿ ಹಾಕಂತ ಇವಾಗ. ಪುಷ್ಪ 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 ಪುಷ್ಪರಾಜ್. ಗೊಂಬೆ ಮೇಲೆ ನೋಡಲ್ಲಿ ಬ ಇದನ್ನ ಹಾಕಿರೋದ, ದಿಂಬ್ ಹಾಕಿರೋದ ಪಾಪ.
ಇಷ್ಟ ಗೈಸ್ ಇವತ್ತಿನ ವ್ಲಾಗ್. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, subscribe ಮಾಡ್ಕೊಳ್ಳಿ. Subscribe ಮಾಡೋದನ್ನು ಮರಿಬೇಡಿ. Okay, take care.